ಎಲ್ರಿಗೂ ನಮಸ್ತೆ. ಇದೇ ಫಸ್ಟ್ ಪ್ರೆಸ್ ಮೀಟ್, ಇಷ್ಟು ಕ್ಯಾಮ್ರಾ ಇದೆ, ಸ್ವಲ್ಪ ಡರ್ ಹೊಡಿತಾ ಇದೆ. ಪಮ್ಮಿ ಕ್ಯಾರೆಕ್ಟರ್ ಇಷ್ಟ ಆಯ್ತಾ ನಿಮ್ಗೆಲ್ಲರಿಗೂ? ಹಾಂ, ಇದು ಮೊದಲನೇ ನನ್ನ ಸಿನಿಮಾ. ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ. ಇದರಲ್ಲಿ ಪಮ್ಮಿ ರೋಲ್ ಪ್ಲೇ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೂ ತುಂಬ thanks ಬಂದಿರೋದಕ್ಕೆ, ಎಲ್ಲ ಪಬ್ಲಿಕ್ಕು ತುಂಬ thanks ಈ ಫಿಲಮ್ ಸಪೋರ್ಟ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಇನ್ನು ಎಲ್ಲರೂ ಬಂದು ಈ ಚಿತ್ರಮಂದಿರದಲ್ಲಿ ನೋಡಿ ಫಿಲಮ್ನ, ತುಂಬ ಚೆನ್ನಾಗಿದೆ. ನನ್ನ ರೋಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much love ಕೊಟ್ಟಿದ್ದಕ್ಕೆ. ಇನ್ನು ಮುಂದೆ ಮುಂದೆ ಹೀಗೆ ಕೊಡಿ ಅಂತ ಕೇಳ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಪಲ್ಟಿ ಗೋವಿಂದು ಅಂದ್ಬಿಟ್ಟು. ಈ ಸಿನಿಮಾದ ಆರಂಭದಲ್ಲಿ ನಾವೆಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ಮ ಬ್ರೋ, ನಮ್ಮ ಸೀನಿಯರು ಎಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ಮ ಸಂಜೆ ಈ ಸಿನಿಮಾದ ಗೆಲುವು ಏನೆಲ್ಲರೂ ತೋರಿಸ್ತಾ ಇದ್ದೀರಾ, ಈ ಸಿನಿಮಾದ ಗೆಲುವು ಮುಖ್ಯವಾಗಿ ನಮ್ಮ ಮೇಡಮ್ಗೆ ತಲುಪಬೇಕು. ಜೊತೆಗೆ ಇದು ಬರ್ದಿರ್ತಕ್ಕಂಥ ಒಂದು ಸಂಭಾಷಣೆ ಏನಿದೆ, ನಮ್ಮ ಸರು ಅದ್ಭುತವಾಗಿ ಸಂಭಾಷಣೆಗಳು. ಜೊತೆಗೆ ನಮ್ಮ ಸೀನಿಯರ್ ಅವಾಗವಾಗ ಹೇಳ್ತಾ ಇರೋರು, ಮಗ ಏನೋ ನಡೀತಾ ಇದೆ ಕಣೋ, ನಾವೇನೇನು ಮಾಡ್ತಾ ಇದೀವಿ ನಮ್ಗೇನು ಗೊತ್ತಾಯ್ತಾ ಇಲ್ಲ ಅಂದರು. ಆದರೆ ಸಿನಿಮಾದಲ್ಲಿ ಬಂದು ನೋಡಿದಾಗ ನಮ್ಮ ಪಮ್ಮಿ ಆಗ್ಬೋದು, ನಮ್ಮ ಸೀನಿಯರ್ ಖೇನ್ ಆಗ್ಬೋದು, ಅದ್ಭುತವಾಗಿ ನಿಜವಾಗ್ಲೂ ನಾವು ಗೆದ್ದಿಲ್ಲ ಅಲ್ಲಿ, ನಮ್ಮ ಸಂಜೋತ ಮೇಡಮ್ ಗೆದ್ದವ್ರೆ. ಎಷ್ಟೋ ಟೈಮಲ್ಲಿ ಶೂಟಿಂಗ್ ಅಂತ ಬಂದಾಗ ನಮ್ಮ ಮೇಡಮ್ ನಿದ್ದೆ ಮಾಡ್ತಾ ಇರಲಿಲ್ಲ, ತೂಗುಡ್ಸ್ಕೊಂಡು ಕೂತಿರೋರು. ಕೆಲವೊಮ್ಮೆ ಕಣ್ಣಲ್ಲಿ ನೀರು ಹಾಕ್ತಾ ಇರೋರು, ಏನಾಗುತ್ತೋ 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 ಅಂದ್ಕೊಂಡು. ಆದರೆ ಇವತ್ತು ಸಿನಿಮಾ ನೋಡಿ ಆಚೆ ಬಂದಾಗ ಲಾಸ್ಟಲ್ಲಿ ಫಸ್ಟಿಂದ ಲಾಸ್ಟ್ವರೆಗೂ ಒಂಥರ ಏನೋ ಎಳ್ಕೊಂಡು ಬರ್ತಾ ಇದ್ದಾರೆ. ಲಾಸ್ಟ್ ನಮ್ಮ ಸೀನಿಯರ್ ಎಂಟ್ರಿ ಆಯ್ತಾರೆ, ನಿಜವಾದ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ ಅಲ್ಲಿ, ನಮ್ಮ ಪಮ್ಮಿ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಜೊತೆಗೆ ನಮ್ಮ ಹೀರೋ ಏನವ್ರೆ ಆಕಾಶ್ ರ್ಯಾಂಬೋ ಅವರು ಹೀರೋ ಥರ ಇರಲಿಲ್ಲ ಸೆಟ್ಟಲ್ಲಿ. ನಿಜವಾಗ್ಲೂ ಒಂದು langoti ಬೇಕು ಎತ್ಕೊಂಡು ಬರೋರು, ಒಂದು ಏನೊಂದು ಕಾಸ್ಟ್ಯೂಮ್ ಬೇಕು ಅಂದ್ರೆ ಎತ್ಕೊಂಡು ಬರ್ತಾ ಇರೋರು, ಇನ್ನೇನೋ ಕೆಲಸ ಬೇಕು ಅಂದ್ರೆ ಮಾಡ್ತಾ ಇರೋರು. ಮೇಡಮ್ ತೂಗುಡಿಸ್ತಾ ಇರೋ, ಹೋಗಿ ಎಬ್ರಿಸ್ತಾ ಇರೋರು, ಜೊತೆ ಇವರು ತೂಗುಡಿಸ್ತಾ ಇರೋರು. ನೈಟು ಆಗಲೂ ಎಷ್ಟು ಕಷ್ಟಪಟ್ಟಿದ್ದೆ ನಮ್ಮ ಸಿನಿಮಾ ಅನ್ನೋದಕ್ಕೆ. ಇವತ್ತು ನಮ್ಮ ಮೇಡಮ್ ಮೇಲೆ ಕಣ್ಣೀರು ನೋಡಿದೆ, ಆ ಕಣ್ಣೀರ ಸಾಕ್ಷಿ ಇವತ್ತು. ಜೊತೆಗೆ ಇಷ್ಟೊಂದು ಜೈಕಾರ ಏನಾಗ್ತಾ ಇದ್ದೀರಾ, ಇದೆಲ್ಲ ನಮ್ಮ ಮೇಡಮ್ಗೆ ತಲುಪಬೇಕು. ಜೊತೆಗೆ ನಮ್ಮ ಸಂಹಿತಾ ಮೇಡಮ್ ಅವರು, ಹೀರೋಯಿನ್ ಅವರು, ನಮ್ಮ ಇನ್ನೊಬ್ರು ಹೀರೋಯಿನಲ್ಲಿ ಮೇನ್ ಹೀರೋ ಬರ್ತಾರೆ, ಮಾತಾಡ್ತಾರೆ ಅವರು.
Oh, main hero ಇಲ್ಲಿ ಬಂದರು.
ನಮ್ಮ ಎಲ್ಲ ಹೀರೋಯಿನ್ಗಳು ಆನ್ ಟೈಮಿಗೆ ಬಂದು ಈ ಸಿನಿಮಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆದ್ರೂ ಅದ್ಭುತವಾಗಿ ಎಲ್ಲ ಇದು ಕೊಟ್ಟ ನಮಗೆ ಸಾಥ್ ಕೊಟ್ಟವ್ರೆ. ಜೊತೆಗೆ ನಮ್ಮ ಪಮ್ಮಿ, ನಮ್ಮ ಸೀನಿಯರು, ನಮ್ಮ ಆಕಾಶ್ ರ್ಯಾಂಬೋ, ನಾವು ಈ ಚಿತ್ರದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿದೆ ನಿಜವಾಗ್ಲೂ ಒಂದು ಸೆಲ್ಯೂಟ್. ನಾನು ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಮ್ಗೆ ಎಲ್ಲೋ ಒಂಚೂರು ಹಂಗಿಂಗೆ ಆದ್ರೂ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಮಗೆ ಎತ್ಕೊಂಡು ಬರುತ್ತೆ. ಜೊತೆಗೆ ಸಂಭಾಷಣೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಸಂಭಾಷಣೆಗಳು, ನಮ್ಮ ಸೀನಿಯರ್ ಆಡೋ ಸಂಭಾಷಣೆಗಳು, ಇವರಂತೂ ಸೈಲೆಂಟಲ್ಲೇ ಕೊಂದುಬಿಟ್ಟವ್ರೆ ನಮ್ಮ ಸಿನಿಮಾನ ನಮ್ಮ ಸೀನಿಯರು. ನಿಮ್ಗೆಲ್ಲ ಕೈ ಮುಗ್ದು ಕೇಳ್ಕೊತಾ ಇದ್ದೀವಿ, ನಿಂಗಕ್ಕ, ನಾಗಕ್ಕ, ಸೋಮಕ್ಕ, ರಾಮಕ್ಕ, ದಯವಿಟ್ಟು ಎಲ್ಲಾರು ನೀವು ನಮ್ಮ ಮನೆ ದೇವರು ಸಿನಿಮಾಗೆ ಬರಬೇಕು, ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು. ಜೈ langoti man, ಜೈ langoti man.
ಆಕ್ಚುಲಿ ಹುಲಿ ಮತ್ತೆ ಈ ಸಿನಿಮಾದಲ್ಲಿ ಇಲಿ ತರನೂ ಇದ್ದಾರೆ. ಈ ಎರಡು ಕ್ಯಾರೆಕ್ಟರ್ಗಳು ಬರುತ್ತೆ. ಅವ್ರು ಎಷ್ಟು ಮಟ್ಟಿಗೆ ಹುಲಿ, ಎಷ್ಟು ಮಟ್ಟಿಗೆ ಇಲಿ ಅಂತ ಗೊತ್ತಾಗುತ್ತೆ. ನಾನು ಸ್ಕ್ರೀನ್ ರೈಟರ್ ಗಿರೀಶ್ ಕಿರಣಿಗೆರೆ ಅಂತ, ಈ ಸಿನಿಮಾದ ಸ್ಕ್ರೀನ್ ರೈಟರು. ಬೇಸಿಕಲಿ ಹೆಣ್ಮಗು ಹೆಣ್ಮಗು ಅಂತ ಒಂದಷ್ಟು ಟ್ರೆಂಡ್ ಆಗ್ತಾ ಇದೆ.
ಓ ಹೆಣ್ಮಗು ಹೆಣ್ಮಗು, ಹೆಣ್ಮಕ್ಳಿಗೆ ಏನಾಗಲ್ಲ, ಹೆಣ್ಮಕ್ಳಿಗೂ ದಡ್ಡು ಹೆಣ್ಮಕ್ಳು. ಇವತ್ತು ಆ್ಯಕ್ಚುಲಿ ನಮ್ಮ ಸಿನಿಮಾದ ಡೈರೆಕ್ಟ್ರು ಹೆಣ್ಮಗು. ಆ ಹೆಣ್ಮಗು ಮಾಡಿರೋ ಸಿನಿಮಾ ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೀವೆಲ್ಲ ಬಂದು ನೋಡಿ ಹರಿಸ್ಬೇಕು. ಒಂದು KGF ಮೂವಿನಲ್ಲಿ ಕತ್ಲೆಲಿ ಕತ್ಲೆಲಿ ಕತೆ ಹೇಳ್ತಾರೆ ಅಂತ ಇದೆ. ಈ ಸಿನಿಮಾದ ಸ್ಕ್ರಿಪ್ಟು ಮತ್ತು ಈ ಸಿನಿಮಾದ ಮೂಡು ಸಹ ಕತ್ಲೆಯಲ್ಲಿದೆ. ಅದೇ ಕತ್ಲೆನಲ್ಲಿ ಒಂದು ಬೆಳಕಿನ ಕತೆ ಹೇಳಕ್ ಕೊಟ್ಟಿದ್ದೀವಿ. ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂಡು ಬಂದಿದೆ. ಕರ್ನಾಟಕದವರು ಎಲ್ಲ ಕನ್ನಡಿಗರು, ಕೆಚ್ಚೆದೆಯ ಕನ್ನಡಿಗರು ಬಂದು ಸಿನಿಮಾ ನೋಡಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಎಲ್ಲರೂ ಹರಸಿ. Thank you so much.
ನನ್ನ ಹೆಸರು ಶಶಾಂಕ್ ಅಂತ. ಇದರಲ್ಲಿ ಕ್ವಾಟ್ಲೆ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲನೇದಾಗಿ ಮೀಡಿಯಾಗೆ ಬಿಗ್ thank you, ತುಂಬ ಧನ್ಯವಾದಗಳು. ಟ್ರೈಲರ್ ಲಾಂಚಿಂದ ಹಿಡಿದು, ಟೀಸರ್ ಲಾಂಚಿಂದ ಹಿಡಿದು, ಪ್ರೆಸ್ ಮೀಟಿಂದ ಹಿಡಿದು ಒಂದು ಒಳ್ಳೆ ಟೀಮ್, ಒಂದು ನ್ಯೂ ಟೀಮ್ಗೆ ಎಷ್ಟು ಪ್ರೋತ್ಸಾಹ ಕೊಡ್ತಿದ್ದೀರಾ ಅಂದರೆ ಅದು ತುಂಬ ಖುಷಿ ಆಗುತ್ತೆ ನಮಗೆ. ಆಕಾಶ್ ಅಣ್ಣ ಮುಂಚೆಯಿಂದನೂ ನಾನು ಶಾರ್ಟ್ ಫಿಲಮಲ್ಲಿ ವರ್ಕ್ ಮಾಡ್ಕೊಂಡೇ ಬಂದಿದ್ದೀನಿ. ಏನೇ ಕೆಲಸ ಆಗಲಿ ಸರ್, ಎಲ್ಲ ಮಾಡ್ತಾರೆ. ಅಷ್ಟು ಇಂಟ್ರೆಸ್ಟ್ ಇದೆ ಅವ್ರಿಗೆ ಈ ಫೀಲ್ಡಲ್ಲಿ. ಅವರಿಗೆಲ್ಲ ತುಂಬ ಒಳ್ಳೇದಾಗಲಿ ಹಾಗೂ ತುಂಬ ಫುಲ್ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ಇವತ್ತು ಮೂವಿ ರಿಲೀಸ್ ಆಗ್ತಿದೆ. ಫಸ್ಟ್ ನಾನು thanks ಹೇಳೋದು ಡೈರೆಕ್ಟ್ರ್ ಮ್ಯಾಮ್ಗೆ ಮತ್ತು ಇಡೀ ಟೀಮ್ಗೆ, ಯಾಕಂದರೆ ಅವರು ಹೆಲ್ಪ್ ಮಾಡಿದ್ದಾರೆ. ಟೀಸರಿಂದ ಹಿಡಿದು ಪ್ರೆಸ್ ಮೀಟಿಂದ ಹಿಡಿದು ಇವಾಗವರೆಗೂ ಮೂವಿ ರಿಲೀಸ್ ಆಗೋವರೆಗೂ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮ್ಯಾಮು ನನಗೂ ಹೇಳ್ಕೊಟ್ಟಿದ್ದಾರೆ.
ಥಿಯೇಟರ್ಗೆ ಒಂದು 5 ನಿಮಿಷ ಮುಂಚೆನೇ ಬನ್ನಿ. ಇವನ್ ಪೋರ್ಷನ್ ಏನು ಮಿಸ್ ಮಾಡ್ಕೋಬೇಡಿ, ಇವನ್ ಪೋರ್ಷನ್ ನೋಡಿ ಹೇಳೋ ಅಲ್ವಾ? ಬೇಗ ಬನ್ನಿ, ಬೇಗ ಬಂದು ನನ್ನ ನೋಡಿ ಅನ್ನು.
ಎಲ್ಲರೂ ಬೇಗ ಬಂದು ನೋಡಿ. ಫಸ್ಟಲ್ಲೇ ಬರ್ತೀನಿ. ನೀವು ಮಧ್ಯದಲ್ಲಿ ಬಂದರೆ ನಾನು ಕಾಣಲ್ಲ, ಆವಾಗಲೇ ಹೊಂಟೋಗಿರ್ತೀನಿ. ಸೊ ಅದಕ್ಕೆ ಎಲ್ಲರೂ langoti man movie ನೋಡಿ, ತುಂಬ ಚೆನ್ನಾಗಿದೆ. ಬರೀ ನಾನು ಮಾತ್ರ ಅಲ್ಲ, ನೀವು ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತ. ಸೊ ಅದಕ್ಕಾಗಿ thank you ಹೇಳ್ಬೋದು.